ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಕಾಸರಕೋಡ್ರವರೇ, ಈಗ ಹಾಸ್ಯ ಅಂದ್ರೆ ಹೇಗಿರ್ಬೇಕು ಎನ್ನುವುದಾಗಿ ತಾವು ತಮ್ಮ ವೀಕ್ಷಕರಿಗೆ ಹೇಳಲಿಕ್ಕೆ, ತಮ್ಮ ಕಲ್ಪನೆಯಲ್ಲಿ ಹಾಸ್ಯ ಅಂದ್ರೆ ಹೇಗಿರ್ಬೇಕು ಅಂತ ಹೇಳ್ತೀರಿ?
ನನ್ನ ಕಲ್ಪನೆ ಪ್ರಕಾರ ಹಾಸ್ಯ ಅಂದ್ರೆ ನಾವು ಮಾಡಿದ ಹಾಸ್ಯದಿಂದ ಯಾವ ಒಬ್ಬ ವ್ಯಕ್ತಿಗೂ ನೋವಾಗಬಾರ್ದು.
ಇದು ಮುಖ್ಯ ನಿಮ್ಮ ಧ್ಯೇಯ.
ಹೌದು, ಯಾವ ವ್ಯಕ್ತಿಗೂ ನೋವಾಗಬಾರ್ದು. ಅಂದ್ರೆ ನಿರ್ದಿಷ್ಟವಾಗಿ ಒಬ್ಬನನ್ನು ತೇಜೋವಧೆ ಮಾಡುವುದು. ಈಗ ನಾವು ಏನ್ ಹೇಳಿದ್ರು ಜನ ನಗೇಡ್ತಾರೆ. ಆ ಕಾರಣಕ್ಕಾಗಿ ರಂಗದಲ್ಲಿ ಮತ್ತೊಬ್ಬನನ್ನು ತೇಜೋವಧೆ ಮಾಡಬಾರ್ದು.
ಖಂಡಿತ.
ನಮ್ಮಲ್ಲಿ ಆ ಕೆಪಾಸಿಟಿ ಇದ್ರೆ ಅವನನ್ನು ತೂಗಿಸಿಕೊಂಡು ನಾವು ತಕೊಂಡು ಹೋಗ್ಬೇಕೇ ಬಿಟ್ರೆ ಅವನನ್ನು ತೇಜೋವಧೆ ಮಾಡಬಾರ್ದು. ಒಂದು, ಆದಷ್ಟು ಮತ್ತೊಬ್ಬರನ್ನ ಅವಹೇಳನ ಮಾಡಿ ಜನರನ್ನ ನಗಿಸೋಕ್ಕಿಂತ ನಮ್ಮ ಕೊರತೆಯನ್ನ ನಾವೇ ಹೇಳ್ಕೊಂಡು ಜನರನ್ನ ನಗೆಡಿಸೋದು ಒಳ್ಳೇದು.
ಖಂಡಿತ ಖಂಡಿತ.
ಈಗ ಅದರಲ್ಲಿ ನನ್ನದೊಂದು ಡೈಲಾಗ್ ಉಂಟು. ನಾನು ಹುಟ್ಟುವಾಗ ಸಣ್ಣಿದ್ದೆ. ಆಗ ಎದುರು ವೇಷದವ ಕೇಳ್ತಾನೆ, ಎಲ್ಲರೂ ಹುಟ್ಟುವಾಗ ಸಣ್ಣ ಇರ್ತಾರೆ. ಇಲ್ಲ ಇಲ್ಲ, ಹುಟ್ಟುವಾಗ ಸಣ್ಣ ಇರುವುದು ಬೇರೆ, ಸಣ್ಣ ಇರುವಾಗ ಹುಟ್ಟುದು ಬೇರೆ. ಹುಟ್ಟುವಾಗ ಸಣ್ಣ ಇದ್ರೆ ನನ್ನ ಹಂಗೆ ಸಣ್ಣನೇ ಇರ್ತರು, ಸಣ್ಣ ಇರುವಾಗ ಹುಟ್ಟಿದ್ರು ದೊಡ್ಡವರಾಗ್ತಾರೆ.
ದೊಡ್ಡ
ಅಂದ್ರೆ ನಮ್ಮನ್ನ ನಾವು ಇದು ಮಾಡ್ಕೊಂಡು,
ಅದ್ರ ಅರ್ಥ ನಾವು ಕುಳ್ಳೋಗಿದ್ದೇವಂತ.
ಹೌದು, ಹಾಗೆ ಮಾಡ್ಬೇಕು ಬಿಟ್ರೆ ಮತ್ತೊಬ್ಬನನ್ನ ಮಾಡಬಾರ್ದು.
ಬಿಟ್ರೆ ಮತ್ತೊಮ್ಮೆ ತೇಜೋದೆ ಮಾಡ್ತಾರೆ.
ಮತ್ತೆ ಹಾಸ್ಯಗಾರ ಆದವನು ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ಪಾತ್ರದ ಔಚಿತ್ಯವನ್ನು ಕಾದುಕೊಳ್ಳಬೇಕು.
ಖಂಡಿತವಾಗಿ.
ಎದುರು ವೇಷದವನ ಮಾನದಂಡಕ್ಕೆ ನಾವು ಹೊಣೆಗಾರರಾಗಿರ್ಬೇಕು.
ಖಂಡಿತವಾಗಿ.
ಅಶ್ಲೀಲ ಅಸಂಬದ್ಧ ಹೇಳಬಾರ್ದು, ಜನ ನಗೇಡಬೇಕು. ಇದಿಷ್ಟನ್ನು ನಾವು ಮೊದಲು ರೆಡಿ ಇಟ್ಟುಕೊಂಡು ಹಾಸ್ಯ ಮಾಡ್ಬೇಕಂತ ಹೇಳೋದು.
ಹಾಸ್ಯ ಮಾಡ್ಬೇಕಂತ ಹೇಳ್ತೀವಿ.
ಈಗ ಯಾವ ಶಬ್ದ ಹೇಳಿದ್ರು ಜನ ನಗೇಡ್ತಾರೆ, ಅದು ಬೇರೆ. ನಗೇಡ್ತಾರೆ ಅಂತ ಏನೇನೆಲ್ಲ ಅಲ್ಲ. ಶಂಭು ಹೆಗಡೆವರು ಒಂದು ಮಾತು ಹೇಳಿದ್ರು, ಅದನ್ನೆಲ್ಲ ನಾವು ಆದರ್ಶವಾಗಿ ಕೆಲವೊಂದು ಇಟ್ಕೊಳ್ಬೇಕು. ಪ್ರೇಕ್ಷಕರು ಅನ್ನುವರು ಮಕ್ಕಳಿದ್ದಾಗೆ, ಕಲಾವಿದ ಅನ್ನುವ ತಂದೆ ಇದ್ದ ಹಾಗೆ. ಮಕ್ಕಳಿಗೆ ನಾವು ಏನನ್ನು ಕೊಟ್ಟು ಬೆಳೆಸ್ತೇವೋ ಅದನ್ನೇ ಅವರು ಸ್ವೀಕಾರ ಮಾಡ್ತಾರೆ ಬಿಟ್ರೆ ಬೇರೆ ನಾವು ಬೇರೆ ಮಳ್ಳು ಮಳ್ಳೆಲ್ಲ ಕೊಡ್ತಾ ಹೋದ್ರೆ ಅವರು ಅದಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ,
ಸ್ವೀಕಾರ. ಖಂಡಿತ. ಹಾಸ್ಯ ಅಂದ್ರೆ ಅದೇ ಅಂತ ತಿಳಿದುಕೊಂಡಾರು ತಿಳ್ಕೊಂಡಾರು.
ತಿಳ್ಕೊಳ್ತಾರೆ. ಹಾಗಾಗಿ ಅದು ಮಾಡಬಾರ್ದು ನಾವು ಅಂತ.
ಖಂಡಿತವಾಗಿ ಮಾಡಬಾರ್ದು ಮಾಡಬಾರ್ದು.
ಇನ್ನು ಮುಂದಿನ ಕಲಾವಿದರು ಹೇಳುವುದು, ಯಾವತ್ತೇ ಆಗಲಿ ಹಾಸ್ಯಗಾರ ಅನ್ನುವುದು ಮೊದಲನೇದಾಗಿ ರೆಡಿಮೇಡ್ ಆಗಬಾರ್ದು. ರಬ್ಬರಿಗೆ ಬಾಲ್ ಹೊಡೆದಾಗಿರ್ಬೇಕು.
ಆಗ್ಬೇಕು ಖಂಡಿತ.
ಅಂದ್ರೆ ನೀವು ಎಷ್ಟು ಸ್ಪೀಡಲ್ಲಿ ಹೊಡಿತೀರಾ ಅಷ್ಟು ಸ್ಪೀಡಲ್ಲಿ ಅದು ರಿಫ್ಲೆಕ್ಟ್ ಆಗ್ತದೆ ನಿಮಗೆ.
ರಿಫ್ಲೆಕ್ಟ್ ಆಗ್ತದೆ.
ಹಾಸ್ಯ ಹೇಳೋದು ರೆಡಿ ಮಾಡ್ಕೊಂಡು ಹೋದ್ರೆ, ನನ್ನ ಮಗ 8ನೇ ಕ್ಲಾಸು ನನ್ಗಿಂತ ಒಳ್ಳೆ ಹಾಸ್ಯ ಮಾಡ್ತಾ. ನಾವು ರೆಡಿ ಮಾಡ್ಕೊಂಡು ಹೋಗ್ಬಾರ್ದು, ಅಲ್ಲಿ ರೆಡಿ ಆಗ್ಬೇಕು.
ರೆಡಿ.
ಮತ್ತೆ ಒಬ್ಬ ದ್ವಾರಪಾಲಕ ಒಬ್ಬ ರಾಜನ ಮುಂದೆ ನಿಲ್ಲುವಾಗ ಕೈ ಕಟ್ಟಿ ಬಾಗಿ ನಿಲ್ತಿದ್ದ.
ಅಂದ್ರೆ ರಾಜನಿಗೆ ಕೊಡುವ ಗೌರವ, ಒಂದು ದ್ವಾರಪಾಲಕ ಆಗಲಿ, ಒಬ್ಬ ವನಪಾಲಕ ಆಗಲಿ, ಯಾರೇ ಆಗಲಿ.
ಗೌರವ.
ಈಗ ಅದು ಸ್ವಲ್ಪ ರಾಜನ ಹೆಗಲ ಮೇಲೆ ಕೈ ಹಾಕುವ ಮಟ್ಟಕ್ಕೆ ಬಂದಿದೆ.
ಪೌರಾಣಿಕ ಚೌಕಟ್ಟುಗಳನ್ನ
ಸ್ವಲ್ಪ ಸ್ವಲ್ಪ ಅದನ್ನು ಮಾಡಬಾರ್ದು ಅಂತ.
ಇದು ಬೇಡ ಅಂತ. ಆ ಪೌರಾಣಿಕ ಚೌಕಟ್ಟುಗಳಿಗೆ ಯಾವುದೇ ರೀತಿಯ ಧಕ್ಕೆ ಬರಬಾರ್ದು, ಮಾಡಬಾರ್ದು, ಅದ್ರೊಳಗೆ ನಮ್ಮ ಹಾಸ್ಯ ಇರಬೇಕು ಅನ್ನೋದಾಗಿ ಹೇಳ್ತೇನೆ. ಇಂದಿನ ದಿನಮಾನಗಳಲ್ಲಿ
ಈಗ ಹೊಸ ಪ್ರಸಂಗಗಳು ಈಗ ಬಂದಿದೆ, ಆದ್ರೆ ಯಕ್ಷಗಾನ ಪೌರಾಣಿಕದಿಂದಲೂ ಇದೆ.
ಖಂಡಿತವಾಗಿ ಪುರಾಣದಿಂದಲೂ ಪುರಾತನ ಬಂದಿರುವಂತದ್ದು. ಸಾಮಾಜಿಕ ಪ್ರಸಂಗಗಳು ಈ ಹಾಸ್ಯಕ್ಕಂದಲೇ ಅಲ್ಲಿ ವಿಶೇಷವಾಗಿ ಆಯೋಜನೆ ಮಾಡಿದಂತವುಗಳಿವೆ.